ಇನ್ನೊಂದ್ಸತಿ ಹೇಳು.
ಏನು ಎತ್ತಾಕಿದೆ
ಏನೋ ಹಂಗೇನೋ ಬೈತದಲ್ಲ ಹೇಳು, ಒಂದ್ ಹೆಸರೇನೋ ಹೇಳ್ದೆ ಹೇಳು. ಹೇಳು, ಕಾಂಟ್ರವರ್ಸಿ ಮಾಡ್ದೆ ಹೇಳು.
ಸಿಕ್ಕಾಸ್ಕೊಳ್ತಾ ಪಾಪ ಒಂದ್ ಪಾಪ ನ್ಯಾಯ ಇದು ನ್ಯಾಯಯುತವಾಗಿ ಮಾತಾಡೋ
ಅಲ್ಲ, ಅದೇನೋ ಇದಕ್ಕಿಂತ ಮುಂಚೆ ಇನ್ನೊಂದೇನೋ ಹೇಳ್ದೆ.
ಎಲ್ಲ ಹೇಳ್ಬಾರ್ದು ಇದನ್ನೆಲ್ಲ.
ಇರ್ಲಿ ಹೇಳು, ಪರವಾಗಿಲ್ಲ, ನಾಚ್ಕೋಬೇಡ.
ಬೇಡ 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 ಬೇಡ, no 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 no.
ಯಾಕೆ ನಾಚ್ಕೋತಾ ಇದೀಯಾ? ಏ ಈ ಅಂತ ಆದ್ಮೇಲೆ ಇನ್ನೊಂದೇನೋ ಹೇಳು.
ಏ ಈ ವಿಡಿಯೋ ವಿಡಿಯೋಗಳೆಲ್ಲ ಎಡಿಟಿಂಗ್ ಎಲ್ಲ ಫುಲ್ ಆಮೇಲೆ ಓಡ್ತಾ ಇರೋದು.
ಅದೇನೆ. ಹಾ, ಏ ಅಲ್ಲಿ ಏನ್ ಎಡಿಟ್ ಮಾಡಕ್ ಆಗ್ಬಿಡುತ್ತೆ.
ಹಾ, ಒಂದು ಒಂದು ಹಾಕಿದ್ದಿಲ್ಲ, ಹಾಕ್ತಾ ಇದೀಯ ರೆಡಿ ಮಾಡಿ
ನಿನ್ನೆ ಒಳ್ಳೆ ಹುಡುಗರೆಲ್ಲ ಜಾಲಿ ಮೂಡಲ್ಲಿ ಇದ್ರು. ನಿನ್ನೆ ಒಂದ್ ವಿಡಿಯೋ ಮಾಡ್ಬೋದಾಗಿತ್ತು, ಒಳ್ಳೆ ವಿಡಿಯೋ. ಏನಾಗೋಯ್ತು ಅಂದ್ರೆ ಫೋನ್ ಚಾರ್ಜಿಂಗ್ ಇರ್ಲಿಲ್ಲ.
ಸುಮ್ಮನೆ ಜಾಲಿ ರೈಟ್.
ಬ್ಲಾಕ್ ಬರ್ಡ್ ಅದೇನೋ ಹೇಳ್ತಾರಲ್ಲ, ಆಫ್ರಿಕಾದಿಂದ ಹಂಗೆ ತಪ್ಪಿಸ್ಕೊಂಡ್ ಬಂದ್ಬಿಟ್ಟಿದ್ಯಲ್ಲ, ಹಂಗೆ ಅವನಲ್ಲ ಸೇಮ್ ಟು ಸೇಮ್.
ಇವನಾದ್ರೆ ಪರ ಇವನಾದ್ರೆ ಪರವಾಗಿಲ್ಲ, ಗೋಪಿ ಗ್ಯಾರೇಜ್ ಎಲ್ಲ ಒಬ್ಬ ಅವನೇ, ಅವನು ಇನ್ನೂ ಖರಾಬು. ಸೇಮು ಇದ್ರಲ್ಲಿ ಚೈಲ ಚಿತ್ತಾರದಲ್ಲಿ ಪಪ್ಪುಸಿ ಬರ್ತಾರೆ ಗೊತ್ತಾ, ಹಂಗೆ ಅವನೇ ಸೇಮು. ಸಣ್ಣವನಾದ್ರೆ ಅವನು, ಇವ್ನು ದಪ್ಪ ಅವನೇ. ಸ್ನಾನನೇ ಮಾಡಲ್ಲ, ವರ್ಷಕ್ಕೆ ಒಂದೇ ದಿನ ಸ್ನಾನ ಮಾಡೋದು ಅವನು.
ನಮ್ಮನ್ ಹೆಂಗೋ ಮಾಡ್ತಾರೆ ವಿಡಿಯೋಗಳನ್ನ, ನಮ್ಮನ್ ಅಳ್ಳಾಡ್ತೈತೆ.
ಅದೆಲ್ಲ ಇದ್ರಲ್ಲಿ ಮಾಡ್ತಾರೆ ಐಫೋನ್.
ಐಫೋನ್ ಅಲ್ಲಿ ಮಾಡ್ಬಿಟ್ರೆ ಏನ್ ಅಳ್ಳಾಡಲ್ಲೇನ?
ಆಪ್ಷನ್ಸ್ ಜಾಸ್ತಿ ಇರ್ತವೆ, ಅದಕ್ಕಂತಾನೆ ಪ್ರೋ ಕ್ಯಾಮ್ರಾ ಏನೇನೋ ಇಟ್ಕೊಂಡಿರ್ತಾರೆ, ಸೆಟಪ್ ಮಾಡಿಕೊಂಡಿರ್ತಾರೆ.
ಹ್ಮ್ ನಮ್ಮ ಬ್ಯಾಕ್ ಕ್ಯಾಮ್ರಾದಲ್ಲಿ ಏನಾದ್ರು ಮಾಡ್ಬೇಕಾ ಅಂತ ಗೊತ್ತಾಯ್ತಲ್ಲ ನಂಗೆ.
ನೋಡು, ಪ್ರಯೋಗ ಮಾಡ ಅದನ್ನ ಕೂತ್ಕೊಂಡು.
ಬ್ಯಾಕ್ ಕ್ಯಾಮ್ರಾದಲ್ಲಿ ಸೆಟ್ಟಿಂಗ್ ಮಾಡ, ಬ್ಯಾಕ್ ಕ್ಯಾಮ್ರಾದಲ್ಲಿ ಮಾಡಿದ್ರೆ ಸ್ಟೋರೇಜ್ ಜಾಸ್ತಿ ತಿನ್ಕೊಬಿಡ್ತದೆ ಬಡಿ ಮಗದು.
ನೋಡಿದ್ಯಾ?
ಹ್ಮ್ ಅದಕ್ಕೆ ಫ್ರಂಟ್ ಕ್ಯಾಮ್ರಾದಲ್ಲೇ ಮಾಡ್ತಾ ಇದ್ದೀನಿ. ಚೇಂಜ್ ಆಗ್ಬಿಟ್ಟವೆ.
ತಿರುಪತಿಗೆ ಹೋಗ್ಬೇಕಂತೆ ಮಗ ಇವತ್ತು. ನೈಟ್ ಹೋಗ್ಬಿಟ್ಟು ನಾಳಿದ್ದು ಮಧ್ಯಾಹ್ನ ಅಂತೆ ಬರೋದು.
ಹ್ಮ್
ಮಧ್ಯಾಹ್ನ ಮಧ್ಯಾಹ್ನ ಅಂದ್ರೆ ಹೇಳಕ್ಕಾಗಲ್ಲ, ಒಂದ್ ನಾಲ್ಕೈದು ಗಂಟೆ ಆಗ್ಬೋದು.
ಹ್ಮ್
ಹಾ, ನಮ್ಮ ನಾನು ಮೂರ್ ದಿನಕ್ಕೆ ಕೇಳ್ತಾ ಇದೀನಿ ಲೆಕ್ಕಾಚಾರ, ನಾಲ್ಕೂವರೆ ಸಾವಿರ ಆಗುತ್ತೆ, ನಾಲ್ಕು ಸಾವಿರ ಕೊಡಪ್ಪ ಬರ್ತೀನಿ ಅಂತ.
ಹ್ಮ್
ಮೂರ್ ಸಾವಿರ ಅಂತಿದ್ದ, ಲಾಸ್ಟಿಗೆ ಇವಾಗ ಮೂರುವರೆ ಸಾವಿರ ಬಂದ.
ಹ್ಮ್
ಆಗಲ್ಲ ಬಿಡ್ರಿ, ನಾಲ್ಕು ಸಾವಿರ ಕೊಡಂಗಿಲ್ಲ ಬೇಕಾದ್ರೆ ಮಗ. ಸಜ್ಜೆ ಮಗ ಆಪರೇಷನ್ ಇಲ್ಲ ಮಗ ಬೇಡ ಅಂದ್ರೆ,
ಹ್ಮ್ ನಾನು ಹೇಳಿಲ್ವಾ?
ಏಜ್ ಆಗಿದೆ ಅಲ್ಲ, ಆಪರೇಷನ್ ಬೇಡ, ಮೆಡಿಸಿನ್ಸ್ ಕೊಟ್ಟವ್ರೆ ಲೈಫ್ ಟೈಮಿಗೆ.
ಹ್ಮ್ ಹ್ಮ್ ಲೈಫ್ ಟೈಮ್ಗ ಲೈಫ್ ಟೈಮ್ ಏನ್ ಕೊಟ್ಟಿರಲ್ಲ, ಸ್ವಲ್ಪ ದಿವಸ ಹಾಕೊಂಡು ಮತ್ತೆ ಚೆಕ್ ಮಾಡ್ತಾರೆ, ಸೆಟ್ ಆಗುತ್ತೆ ಅದು.
ಹ್ಮ್ ಇಲ್ಲ ಇಲ್ಲ, ಲೈಫ್ ಟೈಮ್ ಕೊಟ್ಟವ್ರೆ. ಇಲ್ಲ, ಲೈಫ್ ಟೈಮ್ ಕೊಟ್ಟವನೆ, ನಿಮ್ಗೇನಾದ್ರೆ ಎದೆ ನೋವು ಬಂತು ಅಂದ್ರೆ ಮಾತ್ರ ಬರ್ರಿ, ಇಲ್ಲಾಂದ್ರೆ ಬೇಡ, ಆಪರೇಷನ್ ಬೇಡ ಅಂತ.
ಹ್ಮ್ ಹ್ಮ್
ಡೀಸೆಲ್ ಹೋಗುತ್ತೇನೋ?
ಹೋಗಲ್ಲ, ಕಷ್ಟ ಐತೆ. ಅದಕ್ಕೆ ಆ ರೋಡಲ್ಲಿ ಶಾರ್ಟ್ ಕಟ್ ಅಲ್ಲಿ ಹೋಗ್ಬಿಡೋದು ಅಂತ ಹೇಳಿದ್ದು.
ಯಾರು ಶಾರ್ಟ್ ಹೋಯ್ತು.
ಹಂಗೆ ಕೆಂಗೇರಿಗೆ ಹೋಗಿ ಡೆಡ್ ಎಂಡ್ ಹಾಕಿ ರೈಟ್ ಎತ್ತಿದ್ರೆ ಅಕ್ಕನ ಒಂದೇ ರೋಡ್ ನ್ಯೂಟ್ಲ್ ಮಾಡ್ಕೊಂಡು ನ್ಯೂಟ್ಲ್ ಮಾಡ್ಕೊಂಡು ಹೋಗ್ಬಿಡ್ಬೋದಾಗಿತ್ತು. ನಿನ್ಯಾವ ನೀ ರೋಡಿಗೆ ಬಾ ಅಂತ ಹೇಳಿದ್ದು. ಕ್ಯಾಮ್ರಾ ಎಲ್ಲಾರು ಸೆಟ್ ಮಾಡಿ ಬಿಟ್ಬಿಡ್ಬೇಕು, ಅಲ್ಲಾಡ್ತದೆ.
ನನಗೂ ಏನು ಕೆಲಸ ಕಾರ್ಯ ಇಲ್ವಲ್ಲ.
ಹೇಳಿದಲ್ಲ ಮುಂಚೆನೆ, ಸೋಮವಾರ ಒಂದ್ ದಿವಸ ನಾನು ಬರ್ತೀನಿ ಹಂಗೆ ಹಿಂಗೆ.
ಹಾಂ, ಇವಾಗ ಯಾವ ತಿರುಪತಿ ಬಂದು ನಾವು ಅಮ್ಮನ ಶ್ರೀರಾಮ ಮಗ ನಾಲ್ಕು ಸಾವಿರ ಕೊಡೋ ಅಂದ್ರೆ ಹೋದ್ರೆ ಹೋಗಿ ಐನೂರು ರೂಪಾಯಿ ಡಿಸ್ಕೌಂಟ್, ಐನೂರು ರೂಪಾಯಿ ಡಿಸ್ಕೌಂಟ್ ಕೊಟ್ರೇನು ಇನ್ನೂ ಐನೂರು ರೂಪಾಯಿ ಡಿಸ್ಕೌಂಟ್ ಕೇಳ್ತಾನೆ.
ಕೇಳಿಸ್ಕೊಂಡ್ರೆ ಕಸ್ಟಮರ್ ಏನಂತ ಬೈತವನೆ ಬೈತವನೆ.
ಆಯ್ತು, ಇವತ್ತು ನಾನು ಬರಲ್ಲ ಅಂದೆ.
ಇವತ್ತು ಹೋಗ್ತಿರೋ ವಿಶೇಷ ಏನು ಅಂತಂದ್ರೆ, ಗಾಡಿ ಸರ್ವಿಸ್ ಮಾಡ್ಸಕ್ ಹೋಗ್ತಾ ಇದೀವಿ ಲೋ ಬಜೆಟ್ ಅಲ್ಲಿ, ಕಾಸೆ ಇಲ್ದಿರ. ಹೆಂಗಾಗತ್ತೆ ನೋಡ್ಬೇಕು. ಅಣ್ಣ ಅವನೇ ಸ್ಪಾನ್ಸರ್ ಮಾಡ್ತಾನೆ ಫುಲ್.
ನೂರು ರೂಪಾಯಿ ಅಷ್ಟೇ. ನೋಡ್ಕೊ ಅಕೌಂಟಲ್ಲಿ ನೋಡ್ಕೊ, ಅಲ್ಲೇ ಐತೆ ನೋಡ್ಕೊ ಅಕೌಂಟಲ್ಲಿ, ಅಲ್ಲೇ ಇಲ್ಲ ಫೋನು ಹೇಳ್ತಿ ತಗೋ, ಪಾಸ್ವರ್ಡ್ ಹಾಕು.
ಡೌ ಮಾಡ್ತಾ ಇರ್ತಾನೆ ಅಕೌಂಟ್ ಅಲ್ಲಿ ಅಕೌಂಟ್ ಅಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ಸಿಂಕ್ ಮಾಡಿ ಇಟ್ಬಿಟ್ಟಿರ್ತಾನೆ. ಇತ್ತೀಚೆಗೆ ಏನದು ಏನದು ನಡೀತೈತಲ್ಲ, ಹತ್ತು ಲಕ್ಷ ಟ್ರಾನ್ಸಾಕ್ಷನ್ ಟ್ರಾನ್ಸಾಕ್ಷನ್ ಲಿಮಿಟ್ ಐತೆ ಅಂತ ಹೇಳ್ಬಿಟ್ಟು ಎಲ್ಲ ಕ್ಯಾಶ್ ಕ್ಯಾಶ್ ತೆಗ್ದಿ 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 ಅವ್ರ ಇವ್ರು ಕೊಟ್ಬಿಟ್ಟು ಸಿಂಕ್ ಮಾಡಿ ಇಟ್ಬಿಟ್ಟಿರ್ತಾನೆ.
ನೂರು ರೂಪಾಯಿ
ಒಂದೇ ಒಂದ್ ಫೋನ್ ಹಾಕ್ತಾರೆ, ಚಕ್ ಚಕ್ ಅಂತ ಅಮೌಂಟ್ ಬಂದ್ ಬೀಳ್ತಾನೆ.
ಮಗ. ಇವನ ಹತ್ರ ಕಮ್ಮಿನೇ ಮಗ, ಸೇಟು ಡಿಸ್ಕೌಂಟ್ ಎಲ್ಲ ತಗೊಳ್ತಾನೆ.
ಸೊಸೈಟಿಗೆ ಹೋಗೋ ನಡಿಯಪ್ಪ ನಮ್ಮನ.
M R P rate M R ಪಿಗಿಂತ ಕಮ್ಮಿ ತಗೋ,
M R P M R P M R P ಇರ್ತಾವ.
ಎಮ್ ಆರ್ ಪಿಗಿಂತ ಕಮ್ಮಿ ಕೊಡ್ತಾನೆ ಇಲ್ಲೆಲ್ಲ.
ಇಲ್ಲ, ಅವನು ಡಿಸ್ಕೌಂಟ್ ಹಾಕ್ತಾನೆ ನಡಿಯೋ, ಪರ್ಸೆಂಟ್ ಹಾಕ್ತಾನೆ. ಅದನ್ನೆಲ್ಲ ಕೇಳ್ಕೊಂಡಿಲ್ಲ ನಾನು. ಏ ಸೊಸೈಟಿ ಹೋದ್ರೆ ಎಲ್ಲ ಒಂದೇ ಕಡೆ ಸಿಕ್ಕುತ್ತೆ ಕಣ.
ಇಲ್ಲೂ
ಕಾರ್ದು ಸಿಕ್ಕುತ್ತಾ, ಬೈಕ್ ಸಿಕ್ಕುತ್ತೆ?
ಕಾರ್ದೇ ಸಿಗುತ್ತೆ, ಆದ್ರೆ ಎಲ್ಲೂ ಟಾಟಾದೇ ಸಿಗಲ್ಲ, ಟಾಟಾ ಸಿಗಲ್ಲ.
ಟಾಟಾ ಅವನ ಹತ್ರ ಎಲ್ಲ ಜೆನ್ಯೂನ್ ಪಾರ್ಟ್ಸ್ ಸಿಕ್ಕುತ್ತೆ ಟಾಟಾ.
ಮೊನ್ನೆ ಒಂದು ಹೆಲ್ಪ್ ಮಾಡು, ಆಗುತ್ತಾ?
ಏನಪ್ಪ ಏನ್ ಹೇಳು ಬಸ್ ನೋಡೋಣ.
ಏನಿಲ್ಲ, ಇಲ್ಲೇನೆ ಹಂಗೇನೆ ನಿಲ್ಲಿಸ್ತೀನಿ.
ಏನ್ ಹೇಳು?
ಒಂದೇ ಒಂದು ವಿಮಾನ ಹಿಡ್ಕೊಂಡ್ ಬಂದೆ, ಹತ್ತು ರೂಪಾಯಿ ಐತೆ ನನ್ನ ಹತ್ರ.
ಕಾಸಿಲ್ಲ ನಾವು. ಏ ಹಾಕೋಬೇಡ ನಡಿಯಲ್ಲ, ನನ್ಗೂ ಹಾಕೋದು.
ಏಯ್ ತಗೋ, ಹಾಕಿ, ನಾ ಬೆಳಗ್ಗೆಯಿಂದ ಹಾಕಿ.
ತಂಬಾಕು ಗುಟ್ಕಾ ನಿಷೇಧ ನಿಷೇಧಿಸಲಾಗಿದೆ, ದಯವಿಟ್ಟು ಹಾಕೋಬೇಡಿ, ಹಾಕೊಳ್ಳೋರ್ಗೆ ಸಹಕರಿಸಬೇಡಿ. ನಾನು ಹಾಕೊಳ್ಳೋದ್ ಬಿಟ್ಬಿಟ್ಟಿದೀನಿ.
ಗ್ರೂಪಿಂದ ವಿಡಿಯೋ ಕಾಲ್ ಮಾಡೋರು ನಮ್ಮನಕ್ಕೆ ಎಕ್ಸಿಟ್ ಆಗ್ಬಿಟ್ಟು ಅಮ್ಮ ಸುಮ್ಮನೆ ಬೇಜಾರಾಗುತ್ತೆ.
ಯಾರು
ಫ್ರೀ ಆಗಿದ್ದಾಗ ಬಿಗ್ತಾ ಇರ್ಬೋದಾಗಿತ್ತು ಅದನ್ನ ಎಲ್ಲರಿಗೂ.
ಯಾರು
ಒಂದು ಯಾವ್ದೋ ಗ್ರೂಪಲ್ಲಿ ಆ್ಯಡ್ ಮಾಡಿದ್ರು, ಒಂದ್ ಮೂರ್ ನಾಲ್ಕು ಜನ ಆಂಟಿ ಇರೋರೆ, ಮೂಳೆ ಕೊಡ್ಕೊಂಡಿರ್ತಾ ಇದೆ, ಕಿತ್ತ ಉರ್ಸ್ಕೊಂಡು ರೇಗಿಸ್ಕೊಂಡು ಅಮ್ಮಂಗ್ ಕುಡಿದ್ಬಿಟ್ರೆ ಕಿತ್ತಾಡ್ತಾರೆ ಅವ್ರವ್ರೆ, ಡಿಚ್ಚಿ ಡಿಚ್ಚಿ ಹೊಡ್ಕೊಂತಾರೆ ಹೆಂಗಸ್ರು. ಹ್ಞೂ, ಅದು ಕಮ್ಮಿ ಕುಡಿಯಲ್ಲ ಅಪ್ಪ, ಒಂದೊಂದು ಲೀಟ್ರು ವೈನು. ಇಳಿಸು ಇಂದ ಹೋಗ್ಲಿ, ಗಾಳಿ ಬರ್ಲಿ, ಸೆಕೆ ಆಯ್ತೈತೆ. ಇದ್ರ ಗಾಡಿನ ಈಗ ನಾವು
ಹ್ಮ್
ಪಳ ಪಳ ಅಂತಿತ್ತು ಗಾಡಿ
ಲಾಲೆ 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 ಲಾಲೆ
ಎಲ್ಲ ಉದುರ್ಸಿ ಕ್ಯಾಮ್ರಾ ಡ್ಯಾನ್ಸರ್ ಆದಂಗೆ ಆಗ್ಬಿಟ್ಟೈತೆ.
ಅಳ ಆಡ್ತೈತೆ ಫುಲ್ ವೈಬ್ಲಿಂಗ್. ಟೈರೆಲ್ಲ ಸೌದಾಗಿ ಕಮ್ಮಿ ಬಿಟ್ಕೊಂಡಿದ್ರು ಓಡಿಸ್ತಾ ಇದೀನಿ. ಹಂಗಿರ್ಬೇಕು ಬಯಸೋದ್ರೆ. ಇಲ್ವೋ ಯಾವ್ದಾದ್ರು ಬಿಡ ಅಂಗಡಿ ಹತ್ರ ಹಾಕು, ನಂಗೆ ಒಂದ್ ಬಿಡ ಕೊಡು.
ಬೇಡ, ಇಲ್ಲ ಇಲ್ಲ ನಡಿ.
ಬಂದು ಆಂಟಿ ತುಂಬಾ ತರ ಏನೇನೋ ಮಾತಾಡ್ಕೊಂಡು ಸೆಟ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ಅದ್ನೇ ಬ್ಲಾಕ್ ತರ ಮಾಡಾಕ್ಬಿಡ್ಬೇಕು. ಹಾ, ನೋಡೋರು ಸೈಕ್ ಆಗೋಯ್ತಾರೆ, ಏನ್ ಮಾಡ್ತಾವ್ರೆ ಇದೆಲ್ಲ ಮಕ್ಳು
ಪಕ್ಕಾ ಚಪುರ್ ನನ್ ಮಕ್ಳು ಅಂತ ಗೊತ್ತಾಗುತ್ತೆ ಫಸ್ಟ್ನೇ ಬ್ಲಾಕ್ ಅಲ್ಲೇ. ತಲೆ ಕೆಡ್ಸ್ಕೋಬೇಡ.
ಅಂತವೇ ಕ್ಲಿಕ್ ಆಗೋದು. ಏನೋ ಐದಾಸಿಗಳು ಮಾಡ್ತಾವ್ರಲ್ಲ ಇವ್ರುಗಳು.
ರೋಡ್ ರೋಡಲ್ಲೇ ನೋಡ್ತಾ ಇರ್ತಾರೆ, ಏನ ಇಲ್ಲ ಸೀಲ್ ಮಾಡ್ತಾರೆ ಅಂತ ನೋಡ್ಕೊಂಡ್ ಕೂತಿರ್ತಾರಲ್ಲ. ಈಗೆಲ್ಲ ಹೆಂಗೆ ಮಾಡ್ಬೇಕು ಬ್ಲಾಕ್ ಅಂದ್ರೆ ಒಂದ್ ಒಬ್ಬ ಇದ್ದಿರಂತ ಐತೆ ಅಂತ ತೋರಿಸ್ಬೇಕು. ನಾವು ಬಿ ಎಂ ಡಬ್ಲ್ಯೂ ತಗೊಂಬರಕ್ ಹೋಯ್ತಾ ಇದೀವಿ, ಬಿ ಎಂ ಡಬ್ಲ್ಯೂ ಓಡಿಸ್ತಾ ಇದೀವಿ, ನಮ್ಮ ನಾಳೆ ಆರ್ ಡಿ ಬೆನ್ಸ್ ತಗೊಂಬರ್ತೀವಿ ಅಂತ ತೋರ್ಸ್ಕೊಂಡ್ ತೋರ್ಸ್ಕೊಂಡ್ ಮಾಡ್ತಾ ಇದ್ರೆ ಏನೋ ಒಂದ್ ಆಯ್ತದೆ.
ನಮ್ಮಲ್ಲಿ ನಮ್ ಕೈಲಿ ಒಂದ್ ಸೆಕೆಂಡ್ ಹ್ಯಾಂಡ್ ಆಕ್ಟಿವ್ ಹೋಂಡಾ ತಗೊಳಕ್ ಆಯ್ತಾ ಇಲ್ಲ, ಸೂಪರ್ ಎಕ್ಸೆಲ್.
ಫಸ್ಟ್ ಬ್ಲಾಕ್ ಅಲ್ಲ ಸೆಟ್ ಆಯ್ತಲ್ಲ, ಫೋನ್ ಹಿಡ್ಕೊಳಕ್ ಹೆಂಗೆ ಅಂತ ಗೊತ್ತಾಯ್ತಲ್ಲ, ಅಲ್ಲಿ ಸಿಕ್ ಮಾಡ್ತೈತೆ.
ಮತ್ತೆ ಇದುವರೆಗೂ ಏನ್ ಮಾಡಿದ್ರೆ ಬ್ಲಾಕ್
ಏನ್ ಮಾಡಿದೀನ ಬ್ಲಾಗ್ ನಾನು? ಏನೋ ಮಾಡಿಲ್ಲ ಕಣ.
ಯಾರು ಯಾರೋ ಏನೋ ಮಾಡಿದ್ದಲ್ಲ.
ಅದ್ ಸುಮ್ನೆ ಶಾರ್ಟ್ಸ್ ನಾಲ್ಕು ಸುಮ್ನೆ ಒಂದ್ ಎರಡ್ ನಿಮಿಷ ಫೋನ್ ಹಿಡ್ಕೊಂಡ್ರೆ ಆಗೋಯ್ತದೆ.
ಮೂವತ್ ಸೆಕೆಂಡ್, ಮೂವತ್ತು ಅಲ್ಲ ಹದಿನೈದು ಸೆಕೆಂಡ್, ಹದಿನೈದು ಸೆಕೆಂಡ್, ಹದಿನೈದು ಸೆಕೆಂಡ್.
ಮೂವತ್ ಸೆಕೆಂಡ್, ಹದಿನೇಳು ಹದಿನೇಳು ಹದಿನೈದು ಹದಿನೇಳು. ಅಕ್ಕನ ಒಂದ್ ಒಂದೆರಡು ಸ್ಟ್ಯಾಂಡ್ಗಳು ತಗೊಂಡ್ಬಿಡ್ಬೇಕು, ಸಿಗಿಸ್ಬಿಟ್ಟು ಬಿಟ್ಬಿಡ್ಬೇಕು. ಈಗ ಏನಾದ್ರು ಸೆಟ್ಟಿಂಗ್ ಬರ್ಬೋದು ಕಣ ಮೋಸ್ಟ್ಲಿ. ತಡಿ,
ಅವ್ರವ್ರ ಬಿರಿಯಾನಿ ಮಗ, ಮೇಘನ ಬಿರಿಯಾನಿ ಕೊಡ್ಸ ಮಗ, ಯಾಕೋ ತಿನ್ಬೇಕು ಅನ್ಸ್ಬಿಟ್ಟೈತೆ ಜಾಸ್ತಿ ದಿನದಿಂದ.
ಎಲ್ಲಿರೋದು
ಜಯನಗರ್ ಫೋರ್ತ್ ಕ್ಲಾಸ್ ಅವ್ರ ಬಿರಿಯಾನಿ ಮಸ್ತು ಮಗ.
ನೋಡ್ಬೇಕು, ಯಾವ್ದಾರು ಹೋಗೋಣ.
ಲೇ ಮೇಘನ ಇಲ್ಲಾಂದ್ರೆ ಮಲ್ಲಿಕಾ
ಮಲ್ಲಿಕಾ ಮಲ್ಲಿಕಾ ಗೊತ್ತಾಯ್ತು.
ಎಣ್ಣೂರು ಮೊದಲು ಮಸ್ತಾಗಿದೆ.
ನೂರು ರೂಪಾಯಿಲೇ ಇರೋದು ಅಂತ ಅಂದಾಗ್ಲೇ ಇಲ್ಲಿ ಕೈಯಲ್ಲಿ ಇನ್ನೂರು ರೂಪಾಯಿ ಐತೆ, ಅಕೌಂಟ್ ಅಲ್ಲಿ ಇನ್ನ ಕಾಸು ಐತೆ.
ಇಷ್ಟೇ ಇರೋದು. ಏಯ್ ಕಾಸಿಲ್ಲ, ಚಿಕನ್ ಬೇರೆ ತಗೊಬೇಕು.
ಏಯ್ ಏನ್ ಚಿಕನ್
ಜಿಮ್ಗೆ ಹೋಯ್ತಾ ಇಲ್ಲ ಮನೆಯಿಂದ, ನೂರ ಇನ್ನೂರೈವತ್ತು ರೂಪಾಯಿ ಆಯ್ತದೆ.
ಮುನ್ನೂರು ಚಿಲ್ಲರೆ ಐತೆ. ಯಾಕ ಬರ್ತಾ ಬರ್ತಾ ಕುತ್ಕಾಕೊಂಡಲ್ಲ ಅವನು. ಅವನ್ ಬೀಡ ಹಾಕೊಂಡ ತಕ್ಷಣ ಅಲ್ಲೆಲ್ಲ ಕಲರ್ ಚೇಂಜ್ ಆಗೋಯ್ತು. ಬೆಳಗ್ಗೆಲ್ಲ ಬೆಳ್ಳು ಕಾಣಿಸ್ತಾ ಇದೆ ಅಲ್ವಾ? ಅವನು ಓಡಾಡ್ಕೊಂಡ್ ಬಂದ ತಕ್ಷಣ ಮತ್ತೆ ಆಗುತ್ತೆ. ಮಾಮೂಲಿ ವೀರಭದ್ರನಗರ ಸುಮ್ಮನೆ ಲೆಫ್ಟು ರೈಟು ಲೆಫ್ಟ್ ಎಲ್ಲ ಹೊಡ್ಕೊಂಡು ಹೋಗ್ತಾರೆ.
ಗೊತ್ತಿಲ್ಲ ಅವ್ನ ಅಂಗಡಿ ನೀನು ಹೇಳ್ಬೇಕು.
ಸರಿ,
ಹಂಗೆ ಸೀದಾ ಹೋದ್ರೆ ಏನೋ ಕನೆಕ್ಟ್ ಆಗ್ತಾ ಇದೀವಾ?
ಕನೆಕ್ಟ್ ಆಗ್ತಾ ಇತ್ತು, ಸುತ್ತಾಕೊಂಡು ಹೋಗ್ಬೇಕಾಯ್ತು. ಆ ಗಾಳಿ ದೇವಸ್ಥಾನ ಸುತ್ಕೊಂಡ್ ಬರ್ಬೇಕಾಗಿತ್ತು, ಮೋರಿಗಿರಿ ಎಲ್ಲ ಟ್ರಾಫಿಕ್.
ಇಲ್ಲಿರಲ್ವಾ?
ಎಲ್ಲಿ ಇಲ್ಲ ಅಷ್ಟೊಂದು ಇರಲ್ಲ ಮಗ, ಇದೊಂದು ಜಂಕ್ಷನ್ ಲೆಫ್ಟ್ ಎತ್ತಿದ್ರೆ ಮುಗೀತು ಕತೆ.
ಇಲ್ಲಿ ಅದೇ ಬೆಸ್ಟ್.
ಸೋಂಬೇರಿ ನನ್ನ ಮಗ ಗಾಡಿ ಓಡ್ಸಕ್ ಕೊಡ್ಲಾಡ್ತಾನೆ. ಫೋನ್ ಬಿಲ್ ಇಟ್ಕೊಳೋ.
Air filter, oil filter, diesel filter.
ಹಾ ಅಷ್ಟೇ
ಅಲ್ಲೇ ಹೆಸರತ್ತ ಆಚೆ.
ಅಷ್ಟೇ.
ಫೋನ್ ಪೇನಾ ಕ್ಯಾಶಾ?
ಫೋನ್ ಪೇ.
ಅಣ್ಣ, ಏನ್ ಮಾಡ್ಸ್ಕೊಂಡಿರಣ್ಣ?
ಎಷ್ಟಾಯ್ತು?
ಅದೇ ಹೌಸಿಂಗ್ ಅಲ್ಲಿ ಗೇರ್
ಏನು ಒಂದ್ ಪ್ಯಾಕೆಟ್ ಸಿಕ್ಕೊಂಡೆ ವೇಸ್ಟು.
ಹಿಂಗೋಗ್ಬೇಕಾ
ಸೀದಾ ಹೋಗು, ರೈಟ್ ಹತ್ಕೋ. ಇಂಜಿನ್ ಆಯಿಲ್ ಎಷ್ಟಂದೆ ನೀನು?
ಎರಡು ಇನ್ನೂರು, ಎರಡು ಮುನ್ನೂರು.
ಎರಡು ಐನೂರ
ಅದೇ ಎರಡು ಆರ್ನೂರ ಅಂತಿಲ್ಲ.
ಎರಡು ಐನೂರ ಅರವತ್ತೆರಡು.
ಡಿಸ್ಕೌಂಟ್ ಕೊಟ್ಟಿಲ್ವಾ?
ಡಿಸ್ಕೌಂಟು ಕೊಟ್ಟಿರ್ತಾನೆ, ನನಗೆ ಲೆಕ್ಕ ಸಿಕ್ಕಿಲ್ಲ ಅದು.
ಇಲ್ಲೇನು ಕೊಟ್ಟಿಲ್ವಾ ಬರ್ದೆ?
ಕೊಟ್ಟ, ನಾನು ಎಂತಕ್ಕೆ ಅಂತ ಇಷ್ಟಕ್ಕೆ ಏನ್ ಮಾಡಕ್ಕ ಬಿಲ್ ಅದು?
ಹ್ಞೂ, ಎಲ್ಲಿ
ಇದು ಇಂಜಿನ್ ಫ್ಲಶ್ ಮಾಡೋದು ಲಿಕ್ವಿಡ್ ಆರ್ನೂರು ರೂಪಾಯಿ.
ನೋಡ್ಬೇಕು. ಎಲ್ಲೋ ಹಾಕೊಳ್ಳೋದೇ ಇಲ್ವಲ್ಲೋ.
ಇಲ್ಲ ಐತಲ್ಲ, ಹೇಳ್ಕೊಳ್ಳೋ ನೋಡಪ್ಪ. ಕಿಟ್ ಇದನ್ನೇ ಹೇಳಿದ್ ನಾನು, ಇಂಜಿನ್ ಆಯಿಲು, ಡೀಸೆಲ್ ಫಿಲ್ಟ್ರು ಎಲ್ಲ ಕಿಟ್ಟು. ಅದೆಷ್ಟು ಪ್ರೈಸು? ಮುನ್ನೂರ ಐವತ್ತೆರಡು ರೂಪಾಯಿ, ಐವತ್ಮೂರು ರೂಪಾಯಿ. ಓಪನ್ ಮಾಡಿ ನೋಡು.
ಹ್ಞೂ, ನೀನು ಹೇಳ್ದೆ ಒಂದು ಸಾವಿರ ಮೇಲೆ ಅಂತ.
ಗ್ಯಾಪ್ನ ಇಲ್ಲ, ಮರ್ತ್ಬಿಟ್ಟಿದ್ದೀನಿ.
ನಾನು ಹೇಳಿಲ್ವ ಅಮ್ಮಮ್ಮ ಒಂದು ನಾನ್ನೂರ ಐನೂರು ರೂಪಾಯಿ ಆಯ್ತದೆ ಅಂತ. ಹ್ಞೂ, ಅದೇ ಇವೆರಡು ಇದು ಫಿಲ್ಟ್ರು, ಡೀಸೆಲ್ ಫಿಲ್ಟ್ರು, ಇದು ಆಯಿಲ್ ಫಿಲ್ಟ್ರು.
ಹ್ಞೂ ಡೀಸೆಲ್ ಫಿಲ್ಟ್ರು
ಎಷ್ಟಾಯ್ತು?
ಆಯಿತು, ಒಂದು ನಾ ಮೂರು ಎಂಟುನೂರು ನಾಲ್ಕೇನೋ ಆಯಿತು.
ಹಾಂ, ಹೆಂಗೋ
ಅಷ್ಟು ಲೆಕ್ಕ ಹಾಕು ಲೋಡೆ.
ಹಾಕು ನೀನೆ.
ಇದು ಮುನ್ನೂರ ಇಪ್ಪತ್ತ್ಮೂರು ರೂಪಾಯಿ.
ಹ್ಞೂ, ಮುನ್ನೂರು ರೂಪಾಯಿ ಹಾಕಿರ್ತಾನೆ ಅಂತ.
ಹ್ಞೂ ಏ ಇಪ್ಪತ್ತು ಇಪ್ಪತ್ತು ರೂಪಾಯಿ ಬಿಡ್ರಿ, ಏನೋ ಸಿಕ್ಕತ್ ನಿನಗೆ ಒಂದನೇಕಾಯಿ.
ಇದೊಂದು ಮುನ್ನೂರು. ಅಲ್ಲ, ಕ್ಯಾಲ್ಕುಲೇಷನ್ ಹೇಳ್ತಾರೆ. ಇಂಜಿನ್ ಆಯಿಲ್ ಎಷ್ಟು?
ಎರಡು ವರೆ
ಎಷ್ಟು ಎಷ್ಟು ಹೋಗ್ಬೋದಂತೆ ಕಿಲೋಮೀಟ್ರು?
ಮಾಮೂಲಿ ಎಂಟು ಹತ್ತು
ಅಲ್ಲ, ಇದರಲ್ಲೇ ಎರಡರಿಂದ ಮೂರು ಥರ ಐತೆ.
ಸಿಂಥೆಟಿಕ್ಕು.
ಹ್ಞೂ, ಒಂದರಲ್ಲಿ
ಎರಡು ಮುನ್ನೂರದಿತ್ತು, ಎರಡು ಮುನ್ನೂರು, ಎರಡು ಒಂದು ಎಂಟುನೂರು ಇದ್ರ ಮೇಲೂ ಇತ್ತು.
ಇದೊಂದು ಎರಡು ಮುನ್ನೂರು.
ಹ್ಮ್ ಯಾವುದು ಲವಣ ಎರಡು ಮುನ್ನೂರು, ಎರಡೂವರೆ ಕಣಲೇ.
ಇದು ಹಾಕ್ಬಿಟ್ಟು ಈ ಎಕ್ಸ್ಪೋರ್ಟ್ ಇದೆಯಲ್ಲ ಅಮೌಂಟ್.
ಇಲ್ಲಿ ಫೋನ್ ಪೇ ತೋರ್ಸು ಎಷ್ಟು
ಅವನ ಹತ್ರ ಪೇ ಆಗ್ತಾ ಇರ್ಲಿಲ್ಲ, ಎರಡೆರಡು ಸತಿ ಪೇ ಮಾಡಿದ್ದು. ನಾನ್ ಪೇ ಮಾಡಿಲ್ಲ, ಪೇ ಮಾಡ್ಸಿದ್ದು.
ಹೇಳೋ, ಎಷ್ಟು ಎಷ್ಟು ಇದು ಮಾಡೋರು ಅಂತ.
ಮೂರು ಎಂಟ್ನೂರು ಚಿಲ್ಲರೆ, ಎಂಟ್ನೂರ ಎಪ್ಪತ್ತೈದು ರೂಪಾಯಿ. ಮೂ ಎರಡ್ ಸಾವಿರ ಒಂದ್ಸತಿ, ಮತ್ತೆ ಒಂದು ಎಂಟ್ನೂರ ಎಪ್ಪತ್ತೈದು ರೂಪಾಯಿ ಒಂದ್ಸತಿ.
ಲೋ, ಹೆಂಗೋ ಆಯ್ತದೆ, ಎಷ್ಟಾಯ್ತು ಲೆಕ್ಕಾಚಾರ ಹಾಕು ನೀನು ಹಿಂಗೆ. ತೆಗಿಯೋ, ಕ್ಯಾಲ್ಸಿ ತೆಗಿಯೋ.
ತಡಿ, ಅಲ್ಲಿ ಕುತ್ಕೊಂಡು ಫ್ರೀಯಾಗಿ ಫ್ರೀಯಾಗಿ ಕುತ್ಕೊಂಡು ಲೆಕ್ಕ ಹಾಕಿ ಒಂದ್ಸರಿ. ಲೆಕ್ಕ ಬರಲ್ಲ, ವೀಕು. ಲೆಕ್ಕ ಬರಂಗಿದ್ರೆ ಯಾಕೆ ಹಿಂಗ್ ಗಾಡಿ ಓಡ್ಸ್ಕೊಂಡ್ ಕೂತಿರೋ
ಯಾರು?
ನೀನೇ? ನಾನಾದ್ರೆ ಹೆಂಗೋ ಎಜುಕೇಟೆಡ್. ಪಾಪ, ಹತ್ತನೇ ಕ್ಲಾಸ್ ನಾಲ್ಕು ಸತಿ ಫೇಲ್, ಏನ್ ಮಾಡಕ್ಕಾಗತ್ತೆ?
ಹೌದಾ?